ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel Padmashree Mahaveer vlogs. ನಾನು ಈ ಈ ವ್ಲಾಗಲ್ಲಿ ನಿಮ್ಮ ಜೊತೆ ನಮ್ಮ ಪಾಪುಗೆ ಹೇಗೆಲ್ಲ ಆಯಿಲ್ ಮಸಾಜ್ ಮಾಡ್ತೀನಿ ಮತ್ತು ಹೇಗೆಲ್ಲ ಎಕ್ಸಸೈಸ್ ಮಾಡಿಸ್ತೀನಿ, ಅವಳಿಗೆ ಹೇಗೆಲ್ಲ ಸ್ನಾನ ಮಾಡಿಸ್ತೀನಿ ಅನ್ನೋದು ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ಪಾಪುನೂ ಅಷ್ಟೇ, ಮೊದಲೆಲ್ಲ ಅವಳಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಒಂದೊಂದ್ಸಲಿ ಸಮಾಧಾನವಾಗಿರೋಳು, ಒಂದೊಂದ್ಸಲಿ ಕಿರಿಕಿರಿ ಮಾಡೋಳು. ಮತ್ತು ಅವಳಿಗೆ ಬರ್ತಾ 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 ಅವಳಿಗೆ ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಯಿತು, ಈಗ ಸ್ನಾನ ಮಾಡಿಸ್ತಿದ್ದಾರೆ ಅಂತೇಳಿ. ಆ ಆಂಟಿ ಮೊದಲು ಬರೋರು, ಫೈವ್ ಮಂತ್ಸ್ ತನಕ ಒಬ್ಬರು ಆಂಟಿ ಬಂದು ಸ್ನಾನ ಮಾಡಿಸ್ಕೊಟ್ಟು ಹೋಗೋರು ಪಾಪುಗೆ. ಆವಾಗ ಆ ಆಂಟಿ ಬಂದು ಬಂದಿದ್ದ ತಕ್ಷಣನೇ ಅವಳಿಗೆ ಗೊತ್ತಾಗ್ಬಿಡೋದೇನೋ, ಮತ್ತು ಅಳಕ್ಕೆ ಸ್ಟಾರ್ಟ್ ಮಾಡೋಳು. ಮತ್ತು ಅವಾಗಲೇ ರೂಢಿ ಆಯಿತು. ಒಂದೊಂದ್ಸಲ ಏನು ಮಾಡ್ತಿದ್ವಿ, ಅವಳು ಸಮಾಧಾನವಾಗಿದ್ವಿ ಅಂತಂದರೆ ತಮ್ಮ ಸಮಾಧಾನವಾಗಿ ಇದ್ದಾಗಲ ಪೂರಾ ಕ್ಲೀನಾಗಿ ಆಯಿಲ್ ಮಸಾಜ್ ಮಾಡ್ತಿದ್ವಿ. ಒಂದ್ಸಲ ಕಿರಿಕಿರಿ ಮಾಡಿದ್ಲು ಅಂತ ಅಂದ್ಬಿ ಅಂದರೆ ಸಮಾಧಾನವಾಗಿ ಇಲ್ದಲೇ ಇದ್ರೆ ಸುಮ್ಮನೆ ಹೆಂಗೆ ಬೇಕಾ ಹಾಗೆ ಆಯಿಲ್ ಮಸಾಜ್ ಮಾಡಿ ಸುಮ್ಮನೆ ಆಗಿಬಿಡ್ತಿದ್ವಿ. ಮತ್ತು ಇವಾಗಲೂ ಅಷ್ಟೇ, ಒಂದೊಂದ್ಸಲ ಸಮಾಧಾನವಾಗಿರ್ತಾಳೆ, ಒಂದೊಂದ್ಸಲ ಕಿರಿಕಿರಿನೂ ಮಾಡ್ತಾಳೆ. ಸೊ ಹಂಗೇ ನಾರ್ಮಲಾಗಿ ನಾವು ಅವಳಿಗೆ ಆಯಿಲ್ ಮಸಾಜ್ ಮಾಡ್ತೀವಿ. ಆ ವಿಡಿಯೋನ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ವಿಡಿಯೋನ ನಾನು ನಿನ್ನೆನೇ ಶೇರ್ ಮಾಡಬೇಕಿತ್ತು, ಬಟ್ ಇಂಟ್ರೊಡಕ್ಷನ್ ವೀಡಿಯೋ ಇರಲಿಲ್ವಲ್ಲ ಅಂತ ಹೇಳಿಬಿಟ್ಟು ಇವತ್ತು ಶೇರ್ ಮಾಡೋಣ ಅಂದ್ಬಿಟ್ಟು ಇಂಟ್ರೊಡಕ್ಷನ್ ವೀಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಪಾಪುಗೆ ನಿನ್ನೆ ಆಯಿಲ್ ಮಸಾಜ್ ಮಾಡಿದ್ನಲ್ಲ, ಸೊ ಆ ಬಟ್ಟೆ ಎಲ್ಲ ಆಯಿಲ್ ಆಯಿಲ್ ಆಗೋಗಿತ್ತು ಅಂದ್ಬಿಟ್ಟು ಇಂಟ್ರೊಡಕ್ಷನ್ ವೀಡಿಯೋನ ಇವತ್ತು ಮಾಡಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವೀಡಿಯೋನ ಇನ್ನೂ ಯಾರೆಲ್ಲ ನನ್ನ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ.
ಪಾಪುಗೆ ನಾನು ಒನ್ ಡೇ ಬಿಫೋರೇನೇ ಸ್ವಲ್ಪ ಹರಳೆಣ್ಣೆನ ಬಿಸಿ ಮಾಡಿ ತಲೆಗೆ ಹಚ್ಚಿದ್ದೆ. ಇದರಿಂದ ಹಚ್ಚೋದ್ರಿಂದ, ಬಿಸಿ ಮಾಡಿ ಹಚ್ಚೋದ್ರಿಂದ ಪಾಪುಗೆ ಶೀತ ಆಗೋದಿಲ್ಲ. ಮತ್ತು ಆ ಹರಳೆಣ್ಣೆ ಹಚ್ಚಿದ್ರೆ ಮೈಗೆ ತುಂಬ ತಂಪು ಅಂತಲೂ ಹೇಳ್ತಾರೆ. ಅದಕ್ಕೆ ನೀವು ಡೈರೆಕ್ಟಾಗಿ ನೀವು ತಲೆಗೆ ಹರಳೆಣ್ಣೆ ಹಚ್ಬಿಟ್ರೆ ತಂಪಾಗಿಬಿಟ್ಟೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬಿಸಿ ಮಾಡಿ ಹರಳೆಣ್ಣೆ ಹಚ್ಚೋದ್ರಿಂದ ಶೀತನೂ ಆಗೋದಿಲ್ಲ, ಕೆಮ್ಮು ನೆಗಡಿ ಏನೂ ಬರೋದಿಲ್ಲ ಪಾಪುಗೆ. ಬಾಡಿನೂ ಸತ ಸ್ವಲ್ಪ ತಂಪಾಗಿ ಇರುತ್ತೆ. ಕಣ್ಣಲ್ಲಿರೋ ಪಿಸ್ರಾಗಲಿ ಮತ್ತು ಕಣ್ಣಿಂದ ವಾಟರ್ ಬರೋದಾಗಲಿ, ಸ್ಟಿಕ್ಕಿ ಐಸ್ ಆಗೋದಾಗಲಿ ಏನೂ ಆಗೋದಿಲ್ಲ. ನೀವು ಪಾಪುಗೆ ಒನ್ ವೀಕಲ್ಲಿ ಟೂ ಟೈಮ್ಸು ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ ತಲೆಗೆ. ಮತ್ತು ಬೆ ಮಿಕ್ಕಿದ ಟೈಮಲ್ಲಿ ಮಾಮೂಲಿ ಮೈಗಷ್ಟೇ ಸ್ನಾನ ಮಾಡಿಸ್ತೀವಿ. ವೀಕ್ಲಿ ಎರಡು ಟೈಮ್ ಸ್ನಾನ ಮಾಡಿಸೋದ್ರಿಂದ ಬೆನಿಫಿಟ್ಸ್ ಅಂತಂದರೆ ಮಗುಗೆ ಬಾಡಿ ತುಂಬ ತಂಪಾಗಿ ಇರುತ್ತೆ, ಮತ್ತು ಅವರು ಪಾಪುಗಳು ಕಿರಿಕಿರಿ ಮಾಡೋದಿಲ್ಲ, ಆರಾಮಾಗಿ ಇರುತ್ತೆ, ಮತ್ತು ಬಾಡಿನೂ ತಂಪಾಗಿರುತ್ತೆ ಅಂತ ಹೇಳಿಬಿಟ್ಟು ಎಣ್ಣೆ ಮಸಾಜ್ ಮಾಡಿನೇ ಪಾಪುಗೆ ಮಲಗಿಸ್ತಾರೆ. ಮತ್ತು ಗೀಯಲ್ಲಿ ಒಬ್ಬೊಬ್ಬರು ಸತ ಮಸಾಜ್ ಮಾಡ್ತಾರೆ. ನಾನು ಯಾವಾಗಲೂ ಒಂದು ತಿಂಗಳಲ್ಲಿ ಎರಡು ಮೂರು ಸಲ ಅಷ್ಟು ಗೀ ಹಾಕಿ ಪಾಪುಗೆ ಮಸಾಜ್ ಮಾಡ್ತೀನಿ. ಮತ್ತು ಎಣ್ಣೆನೂ ಅಷ್ಟೇ ಸ್ವಲ್ಪ ಸ್ಕಾಲ್ಪಿಗೆ ಹಾಕಿ, ನೆತ್ತಿ ಇರುತ್ತಲ್ಲ, ನೆತ್ತಿ ಬಾಯಿಗೆ ಚೆನ್ನಾಗಿ ಎಣ್ಣೆ ಹಾಕಿಬಿಟ್ಟು ಈ ಥರ ರಬ್ ಮಾಡೋದ್ರಿಂದ ತಂಪಾಗುತ್ತೆ, ಮತ್ತು ಮಗುಗೆ ಕಣ್ಣು ಕೂಡ ತಂಪಾಗುತ್ತೆ. ಮತ್ತು ಇಲ್ಲಿ ಪಾಪುಗೆ ಒಕ್ಲಿಗೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಅವರು ಮೋಷನ್ ಮಾಡೋದು ಚೆನ್ನಾಗಿ ಮೋಷನ್ ಮಾಡ್ತಾರೆ, ಮತ್ತು ಯಾವುದು ಹೊಟ್ಟೆ ಕಟ್ಟೋದಾಗಲಿ ಏನೂ ಪ್ರಾಬ್ಲಮ್ ಇರೋದಿಲ್ಲ. ಸೊ ಅದಕ್ಕೇ ಸ್ವಲ್ಪ ಹೊಟ್ಟೆಗೆ ಈ ಥರ ಎಣ್ಣೆ ಹಾಕ್ಬಿಟ್ಟು ಈ ಥರ ಮಸಾಜ್ ಮಾಡಬೇಕು.
ಇವತ್ತು ಅಕ್ಷಯ ತದಿಗೆ ಅಂತ ಹೇಳಿಬಿಟ್ಟು ಆಯಿಲ್ ಮಸಾಜ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೆ. ಮತ್ತು ನಾನು ಪಾಪುಗೆ ಹಿಮಾಲಯ ಬೇಬಿ ಹೇರ್ ಆಯಿಲ್ನ ಯಾವಾಗಲೂ ಯೂಸ್ ಮಾಡ್ತಿರ್ತೀನಿ. ಮತ್ತು ಬೇಬಿ ಆಯಿಲು ನಾನು ಸ ತಲೆಗಷ್ಟೇ ಹಚ್ಚೋದು, ಅಂದರೆ ನೆತ್ತಿಗೆ ಹಚ್ಚೋದಿಲ್ಲ. ನೆತ್ತಿಗೆ ಕೊಬ್ಬರಿ ಎಣ್ಣೆ ಹೀಟಾಗುತ್ತೆ ಅಂತಂದ್ಬಿಟ್ಟು ಬೇಡ ಅಂತ ಹೇಳ್ತಾರೆ, ಹಚ್ಚೋದಿಲ್ಲ ನಾನು ಜಾಸ್ತಿಯಾಗಿ. ಸುಮ್ಮನೆ ಸ್ವಲ್ಪ ಅಷ್ಟೇ ಹಚ್ಚುತ್ತೀನಿ. ಮತ್ತು ಪಾಪುನೂ ಅಷ್ಟೇ, ಮೊದಲೆಲ್ಲ ಬಿಫೋರ್ ಅವಳು ಪುಟ್ಟವಳು ಇದ್ದಾಗೆಲ್ಲ ಅವಳು ಯಾವಾಗಲೂ ಅಳ್ತಾನೆ ಇರ್ತಿದ್ಲು. ಸ್ನಾನ ಮಾಡಬೇಕಾದ್ರೂ ಅಷ್ಟೇ, ಮತ್ತು ಆಯಿಲ್ ಹಚ್ಬೇಕಾದ್ರೆ ಯಾವಾಗಲೂ ಅಳ್ತಾನೆ ಇರೋಳು. ಇವಾಗ ಸ್ವಲ್ಪ ರೂಢಿ ಆಗಿರೋದ್ರಿಂದ ಏನೋ ಇವತ್ತು ಪುಣ್ಯ ಅನ್ಬೋದು, ಇವತ್ತು ಸುಮ್ಮನೆ ಇದ್ದಾಳೆ. ನಾನು ಯೂಶ್ವಲಿ ಆಗಿ ಪಾಪುಗೆ ಎಣ್ಣೆ ಮಸಾಜ್ ಮಾಡಬೇಕಾದ್ರೆ ಈ ಥರ ಲಂಗೋಟ್ ಗಿಂಗೋಟ್ ಏನೂ ಹಾಕೋದಿಲ್ಲ. ಬಟ್ ಇವತ್ತು ವೀಡಿಯೋಗೆ ಅಂದ್ಬಿಟ್ಟು ಹಾಕ್ತಾ ಇದ್ದು ಹಾಕಿದ್ದೀನಿ ಅಷ್ಟೇ. ಚೆನ್ನಾಗಿ ಈ ಥರ ಆಯಿಲ್ ಮಸಾಜ್ ಮಾಡಿ ನಾವು ಅವ್ರಿಗೆ ಟೂ ಡೇಸ್ ಒಂದ್ಸಲಿ, ತ್ರೀ ಡೇಸ್ ಒಂದ್ಸಲಿ ಸ್ನಾನ ಮಾಡಿಸ್ತೀವಿ ಚೆನ್ನಾಗಿ. ಇವತ್ತು ಹಬ್ಬ ಅಂತ ಹೇಳಿಬಿಟ್ಟು ಹಚ್ಬಿಟ್ಟು ಹಾಗೆ ವೀಡಿಯೋನೂ ಆಗುತ್ತೆ ಅಂದ್ಬಿಟ್ಟು ನಿಮಗೆ ತೋರ್ಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಿದ್ದೆ. ನೋಡಿ ಎಷ್ಟು ತರಲೆ ಆಗಿದ್ದಾಳೆ ಅವಳು ಅಂದರೆ ಅಷ್ಟು ತರಲೆ ಆಗಿದ್ದಾಳೆ. ಸರಿಯಾಗಿ ಆ ಬಾಟ್ಲು ಬೇಕು ಅವಳಿಗೆ ಆ್ಯಕ್ಚುಲಿ, ಅದಕ್ಕೇನೆ ಅದು ಈ ಥರ ಮಾಡ್ತಿದ್ದಾಳೆ. ಅಮ್ಮು ಬೇಕಾ ಅಮ್ಮು ನಿನಗೆ? ಅಮ್ಮು, ಏ ಅಮ್ಮು ಬೇಕಾ ಅಮ್ಮು? ಬ ಮೊದಲು ಅವಳು ಹುಟ್ಟಿದಾಗ ನಾವು ಅಷ್ಟೊಂದು ಅವಳಿಗೆ ಆಯಿಲ್ ಮಸಾಜ್ ಎಲ್ಲ ಮಾಡಿಲ್ಲ. ಆವಾಗ ಆಂಟಿ ಬರ್ತಿದ್ರು, ಆಂಟಿನೇ ಮಾಡಿಕೊಡ್ತಿದ್ರು ನಮಗೆ. ಯಾಕೆಂತಂದರೆ ಅವಳಿಗೆ ನಮಗೆ ಸ್ವಲ್ಪ ಭಯ ಆಗುತ್ತೆ. ಅವಳು ಈ ಥರ ಆಯಿಲ್ ಹಚ್ಚಿದಾಗೆಲ್ಲ ಕೈ ಎಣ್ಣೆ ಜಾರುತ್ತೆ ಅಂತ ಅಂದ್ಬಿಟ್ಟು ನಾವು ಇವಾಗ ಇವಾಗ ಹಚ್ತಾ ಅವರು ಫೈವ್ ಮಂತ್ಸ್ ತನಕ ಅವ್ರು ಬಂದು ಮಾಡಿಸ್ಕೊಟ್ಟೋದ್ರು. ಆಮೇಲೆ ಒನ್ ವೀಕ್ ಅವಳಿಗೆ ಆಯಿಲ್ ಮಸಾಜೇ ಮಾಡಿರಲಿಲ್ಲ ನಾವು. ಏಕೆಂತಂದರೆ ಪಾಪು ಹಿಂಗೆ ಜಾರಿ ಬಿಡ್ತಾಳೆ ಅಂತ ಹೇಳಿಬಿಟ್ಟು ನಾವು ಆಯಿಲ್ ಮಸಾಜ್ ಮಾಡಿರಲಿಲ್ಲ. ನಮ್ಮನೇಲಿ ನಾವು ಇದೇ ಥರನೇ ಪಾಪುಗೆ ಆಯಿಲ್ ಮಸಾಜ್ ಮಾಡೋದು. ಚೆನ್ನಾಗಿ ಈ ಥರ ಮಸಾಜ್ ಮಾಡಿದ್ರೆ ಪಾಪು ಡೇ ಪೂರ್ತಿನೇ ಅವಳು ರಿಲೀಫ್ ಆಗ್ತಾಳೆ. ಮತ್ತು ಯಾವಾಗಲೂ ಈಗ ಇವತ್ತೆಲ್ಲ ಇವತ್ತು ಮಾರ್ನಿಂಗ್ ನೀವೇನಾನ ಹಿಂಗೆ ಚೆನ್ನಾಗಿ ಎಣ್ಣೆ ಹಚ್ಚಿ ಮಸಾಜ್ ಮಾಡಿ ನೀವು ಸ್ನಾನ ಮಾಡಿಸಿದ್ರಿ ಅಂತ ತಿಳಿರಿ, ಅವಳು ಡೇ ಪೂರ್ತಿ ಆ್ಯಕ್ಟಿವ್ ಇರ್ತಾಳೆ. ಮತ್ತು ಚ ಏನೂ ಕಿರಿಕಿರಿ ಮಾಡೋದಿಲ್ಲ, ಅವಳಿಗೆ ಮೈಯೆಲ್ಲ ಆರಾಮ ಅನಿಸುತ್ತೆ. ಮತ್ತು ಅವಳು ಏನು ಬಾಡಿ ಹೀಟ್ ಇರೋದನ್ನು ಸತ ಫುಲ್ ಕಮ್ಮಿ ಮಾಡಿಬಿಡುತ್ತೆ ಇದು ಆಯಿಲ್ ಮಸಾಜು. ಕ್ಲೀನಾಗಿ ಈ ಥರ ಬಾಡಿ ಬಾಡಿ ಕೈಗೆಲ್ಲ ಈ ಥರ ಹಚ್ಚಿ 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 ಈ ಥರ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ಮಕ್ ಮಗುಗೆ. ಮತ್ತು ನಾನು ಒನ್ ಒನ್ ಟೈಮು ಗೀಯಲ್ಲೂ ಸತ ಮಸಾಜ್ ಮಾಡ್ತೀನಿ. ಗೀಯಲ್ಲಿ ಅಂತಂದರೆ ನಾನು ಹೊರ್ಗಡೆಯಿಂದ ಗೀ ತರೋದಿಲ್ಲ, ಮನೇಲೇ ಹಾಲು ತರ್ತೀವಲ್ಲ ಅದರಲ್ಲೇ
ಹಾಲನ್ನ ತೆಗೆದು ಬೆಣ್ಣೆ ಮಾಡಿ ಅವಳಿಗೆ ಮಸಾಜ್ ಮಾಡ್ತೀನಿ. ಏಕೆಂದರೆ ಅದು ಮಾ ಗೀಯಲ್ಲಿ ಮಸಾಜ್ ಮಾಡೋದ್ರಿಂದ ತುಂಬಾ ತುಂಬ ಬೆನಿಫಿಟ್ ಇದೆ. ಮಗುವಿನ ಸ್ಕಿನ್ ಸಹ ತುಂಬ ಸಾಫ್ಟ್ ಆಗುತ್ತೆ, ಮತ್ತು white ಆಗುತ್ತೆ, ಮತ್ತು ಅದು ಮಾಯ್ಶ್ಚರೈಸರ್ ಆಗುತ್ತೆ. ಮತ್ತು ನೀವು ತುಪ್ಪನ ಮನೇಲಿ ಮಾಡಿದ್ಮೇಲೆ ಅದಕ್ಕೆ ಒಬ್ಬೊಬ್ಬರು ಬೆಳ್ಳುಳ್ಳಿ, ಅರಿಶಿನ ಏನೇನೋ ಹಾಕ್ತಾರೆ. ಬಟ್ ನಾನು ಹಾಗೆಲ್ಲ ಹಾಕೋದಿಲ್ಲ, ಬರೀ ಮಾಮೂಲಿ ಗೀಯಲ್ಲೇ ಮಾಡ್ತೀನಿ. ಮತ್ತು ಕೌಗಿನೇ ತೊಗೊಳ್ಳಿ, ಕೌಗಿ ಮತ್ತು ಕೌಗಿ ತೊಗೊಂಡ್ರೂ ತುಂಬ ಬೆಸ್ಟು. ಈ ಥರ ಕಿವಿಗೆಲ್ಲ ಹಚ್ಚಿ ಈ ಥರ ಮಸಾಜ್ ಮಾಡಬೇಕು ನೀಟಾಗಿ. ಇದು ನಾನು ಹಿಮಾಲಯ baby massage ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲದೂ ಅವಳಿಗೆ ಹಿಮಾಲಯ ಪ್ರಾಡಕ್ಟನ್ನೇ ಯೂಸ್ ಮಾಡೋದು. ಮೊದಲು ಜಾನ್ಸನ್ಸ್ you ಜಾನ್ಸನ್ಸು ನನ್ನ ತಂಗಿನೂ ಯೂಸ್ ಮಾಡ್ತಿದ್ಲು, ನನಗೆ ಪ್ರಿಫರ್ ಮಾಡಿದ್ದವಳು ಜಾನ್ಸನ್ಸ್ನ ಯೂಸ್ ಮಾಡಬೇಡ ಅಂತ. ಅದೇನು ಅಂತ ಗೊತ್ತಿಲ್ಲ ನನಗೂ, ಬಟ್ ಅವಳು ಹಿಮಾಲಯ ಯೂಸ್ ಮಾಡು ಚೆನ್ನಾಗಿದೆ ಅಂತ ಹೇಳಿದ್ಲು. ಅದಕ್ಕೇ ನಾನು ಹಿಮಾಲಯನೇ ಯೂಸ್ ಮಾಡ್ತೀನಿ. ಮತ್ತು ಪಾಪುಗೆ ಮುಖಕ್ಕೂ ಸತ ನಾನು ಇದೇ ಆಯಿಲ್ನ ಯೂಸ್ ಮಾಡ್ತೀನಿ. ಇದನ್ನು ಹಾಕಿಬಿಟ್ಟು ಈ ಥರ ಈ ಥರ ಮೂಗನ್ನ ಈ ಥರ ಎತ್ತಬೇಕು ಪಾಪುಗಳಿಗೆ, ಇಲ್ಲ ಅಂತಂದರೆ ಮೂಗು ಅಡ್ಕೊಬಿಡುತ್ತೆ ಅಂತ ಹೇಳ್ತಾರೆ, ಅಂದರೆ ದೊಡ್ಡ ಮೂಗು ಬರುತ್ತೆ ಅಂತೇಳಿ. ಇದನ್ನು ಮತ್ತು ಹಣೆನೂ ಅಷ್ಟೇ, ಹಣೆನ ಈ ಥರ ಕ್ಲೀನಾಗಿ ಈ ಥರ ಒತ್ತಬೇಕು. ಮತ್ತು ಹಿಂದೆ ಈ ಈ ಭಾಗನೂ ಸತ ಈ ಥರ ಕ್ಲೀನಾಗಿ ಇದು ಮಾಡಬೇಕು. ಅವಳಿಗೆ ಆ್ಯಕ್ಚುಲಿ ಸೆಕೆ ಅಂದರೆ ಆಗೋದಿಲ್ಲ, ಅದಕ್ಕೆ ಆ ಥರ ಕಿರಿಕಿರಿ ಮಾಡ್ತಿದ್ದಾಳೆ. ಮತ್ತು ಪಾಪುನ ಈ ಥರ ಈ ಕಡೆ ತೋರಿಸ್ತೀನಿ ನಾನು. ಈ ಥರ ಬ್ಯಾಕ್ ಸೈಡ್ ಈ ಥರ ಮಾಡಿ ಇಲ್ಲಿಗೂ ಅಷ್ಟೇ, ಬೆನ್ನಿಗೂ ಅಷ್ಟೇ. ಏಕೆಂದರೆ ಮಕ್ಕಳು ಮಲಗಿ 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 ತುಂಬ ಬ್ಯಾಕೆಲ್ಲ ಪೇಯ್ನ್ ಆಗಿರುತ್ತೆ ಅವ್ರಿಗೆ. ಅದಕ್ಕೇ ಈ ಥರ ಕ್ಲೀನಾಗಿ ಈ ಥರ ಮೆಸೇಜ್ ಮಸಾಜ್ ಮಾಡಿದ್ರೆ ಬ್ಯಾಕ್ ಪೈನು ಸತ ಹೋಗುತ್ತೆ, ಅವ್ರಿಗೆ ಆರಾಮಾಗಿ ಫೀಲ್ ಮಾಡ್ತಾರೆ. ಈ ಥರ ಕ್ಲೀನಾಗಿ ಈ ಥರ ಮಸಾಜ್ ಮಾಡ್ತಾ ಇರಬೇಕು. ಆಮೇಲೆ ಎಕ್ಸಸೈಸ್ನು ಮಾಡಿಸ್ಬೇಕು ಮಕ್ಕಳಿಗೆ. ಎಕ್ಸಸೈಸ್ ಮಾಡಿಸೋದ್ರಿಂದ ಕಾಲಿಂದು ಈಗ ಬೋನ್ಗಳಿರುತ್ತಲ್ಲ ಅದೆಲ್ಲ ರಿಲೀಫ್ ಆಗುತ್ತೆ. ಮತ್ತು ಮಕ್ಳಿಗೂ ಕಾಲು ಕೈಯೆಲ್ಲ ಆಡ್ಸೋಕ್ಕೆ ಆರಾಮ ಅನಿಸುತ್ತೆ. ಮತ್ತು ಈ ಥರ ಈ ಥರ ನಾನು ಇಲ್ಲಿ ಲಂಗೋಟ ಹಾಕಿದ್ದೀನಿ, ಅದಕ್ಕೆ ಇಲ್ಲೆಲ್ಲ ತೊಡೆ ಸಂದಿಗೆ ಈ ಥರ ಇದೆಲ್ಲ ಇರುತ್ತಲ್ಲ ಕಟ್ಸ್ ಎಲ್ಲ, ಅದೆಲ್ಲ ಕ್ಲೀನಾಗಿ ಈ ಥರ ಮಸಾಜ್ ಮಾಡಬೇಕು. ಮತ್ತು ಪಾಪುಗೆ ನಾನು ಈ ಥರ ಎಕ್ಸಸೈಸ್ ಮಾಡಿಸ್ತೀನಿ ಮಸಾಜ್ ಮಾಡಿದ್ಮೇಲೆ. ಏಕೆಂದರೆ ಅವಳಿಗೆ ಅವಳಿಗೆ ಆರಾಮ ಅನಿಸುತ್ತೆ, ತುಂಬ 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 ಫೀಲ್ ಮಾಡ್ತಾಳೆ ಅವಳು ಈ ಥರ. ಏನಮ್ಮ ಅಮ್ಮು ಅಮ್ಮು ಈ ಥರ ಮಸಾಜ್ ಮಾಡಿಸ್ಬೇಕು. ಅದನ್ನು ಈ ಥರ ಫುಲ್ ಈ ಥರ ತೆಗಿತಾರೆ, ಬಟ್ ನನಗೆ ತುಂಬ ಭಯ ಆಗುತ್ತೆ, ಅದಕ್ಕೆ ನಾನು ಇಷ್ಟಷ್ಟೇ ಮಾಡ್ತೀನಿ. ನೋಡಿ ಎಷ್ಟು ಆರಾಮ ಫೀಲ್ ಮಾಡ್ತಿರ್ತಾಳೆ. ಅವಳಿಗೆ ಮಸಾಜ್ ಮಾಡೋದಂದರೆ ತುಂಬಾ ತುಂಬ ಇಷ್ಟ ಆಗುತ್ತೆ. ಬಟ್ ಮೊದಲೆಲ್ಲ ಫಸ್ಟ್ ಸ್ಟಾರ್ಟಿಂಗಲ್ಲಿ baby ಇದ್ದಾಗ ತುಂಬ ಅಂದರೆ ತುಂಬಾ ಅಳ್ತಿದ್ಲು. ಮಾ ಸ್ನಾನ ಮಾಡಿಸ್ಕೊಂಡು ಬಂದು ಅವಳನ್ನ ಮಲಗಿಸೋ ತನಕನೂ ತುಂಬ ಅಂದರೆ ತುಂಬಾ ಅಳ್ತಿದ್ಲು. ಇವಾಗ ಒಂಚೂರು ರೂಢಿ ಆಗಿರೋದ್ರಿಂದ ಈ ಥರ ಸ್ಟ್ರೆಚ್ ಮಾಡಬೇಕಾಗಲ್ಲ. ಈ ಥರ ಸ್ಟ್ರೆಚ್ ಮಾಡೋದ್ರಿಂದ, ನಿಧಾನವಾಗಿ ಈ ಥರ ಸ್ಟ್ರೆಚ್ ಮಾಡೋದ್ರಿಂದ ಕಾಲು ಕೈಯೆಲ್ಲ ಸ್ಟ್ರೈಟ್ ಬರ್ತವೆ ಅಂತ ಹೇಳ್ತಾರೆ. ಈ ಥರ ಹಿಂಗೆ ಕ್ರಾಸ್ ಇದೆ, ನನಗೂ ಫಸ್ಟ್ ಭಯ ಆಗಿತ್ತು ಯಾಕೆ ಕ್ರಾಸ್ ಇದೆ ಅಂತ ಹೇಳ್ಬಿಟ್ಟು. ಅವು ಪಾಪು ಹೊಟ್ಟೆಲಿದ್ದಾಗ ಈ ಥರ ಫೋಲ್ಡ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದಕ್ಕೇ ಅದು ಕ್ರಾಸ್ ಆಗಿರುತ್ತೆ. ನಡೀತಾ ನಡೀತಾ ಅದು ಸರಿ ಹೋಗುತ್ತೆ ಅಂತ ಹೇಳಿದ್ರು. ಮತ್ತು ಈ ಥರ ಕ್ಲೀನಾಗಿ ಮಸಾಜ್ ಮಾಡಬೇಕು. ನಮ್ಮಲ್ಲಿ ನಾವು ಈ ಥರ ಮಸಾಜ್ ಮಾಡ್ತೀವಿ ಪಾಪುಗೆ. ಮತ್ತು ಆದಷ್ಟು ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಸಾಜ್ ಮಾಡೋದ್ರಿಂದ ಪಾಪುಗಳಿಗೆ ಈ ಥರ ರಬ್ ಮಾಡಿ ರಬ್ ಮಾಡಿ ರಬ್ ಮಾಡಿದ್ರೆ ಏನು ಅಲ್ಲಿ ಫ್ರಿಕ್ಷನ್ ಸ್ಟಾರ್ಟ್ ಆಗೋದ್ರಿಂದ ಪಾಪುಗಳಿಗೆ ಏನು ಉರಿ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಆದಷ್ಟು ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಈ ಥರ ಭುಜ ಹತ್ರ ಈ ಥರ ಕ್ಲೀನಾಗಿ ಈ ಥರ ಮಾಡೋದ್ರಿಂದ ಆರಾಮ್ ಫೀಲ್ ಮಾಡ್ತಾರೆ ಮಕ್ಕಳು. ಮತ್ತು ಈ ಥರ ಮಸಾಜ್ ಮಾಡಿದ್ಮೇಲೆ ನೀವು ಒಂದು ಹಾಫ್ ಆನ್ ಅವರ್ ಪಾಪುನ ಈ ಥರ ಬೆಡ್ ಮೇಲೆ ಬಿಟ್ಬಿಡಿ. ಏಕೆ ಅಂತಂದರೆ ಆಯಿಲೆಲ್ಲ ಹಚ್ಚಿರ್ತೀರಲ್ಲ, ಅದೆಲ್ಲ ಕ್ಲೀನಾಗಿ ಬಾಡಿ ಒಳಗಡೆ ಹೋದ್ಮೇಲೆ ಮಕ್ಕಳಿಗೆ ತಣ್ಣಗೆ ಫೀಲ್ ಮಾಡ್ತವೆ ಮಕ್ಕಳು. ಅದರಲ್ಲೂ ನೀವು ಸಮ್ಮರ್ ಸೀಸನಲ್ಲಿ ಇಂಪಾರ್ಟೆಂಟಾಗಿ ನೆತ್ತಿಗಂತೂ ನೀವು ಕಂಪಲ್ಸರಿ ಸ್ನಾನ ಆಗಿದ್ದ ಮಾರನೇ ದಿನ ಎಣ್ ಕಂಪಲ್ಸರಿ ಆಗಿ ಎಣ್ಣೆ ಹಚ್ಚಲೇಬೇಕು. ಇಲ್ಲ ಅಂತಂದರೆ ಮಕ್ಕಳಿಗೆ ಬಾಡಿ ಫುಲ್ ಹೀಟೆಲ್ಲ ಸ್ಟಾರ್ಟಾಗಿ ಸ್ವೆಟ್ಟಿಂಗ್ ಜಾಸ್ತಿ ಆಗಿ ಆಗ್ತಾರೆ. ಮತ್ತು ಅದರಿಂದ ತುಂಬ ಅಂದರೆ ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗೋದ್ರಿಂದ ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಕಿರಿಕಿರಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದಕ್ಕೇ ನೀವು ಕಂಪಲ್ಸರಿ ಟೂ ಡೇಸ್ ಒಂದ್ಸಲಿ ಇಲ್ಲ ತ್ರೀ ಡೇಸ್ ಒಂದ್ಸಲಿ ಮಕ್ಕಳಿಗೆ ಆಯಿಲ್ ಮಸಾಜ್ ಮಾಡೋದು ಕಂಪಲ್ಸರಿ. ಅದರಲ್ಲೂ ಇನ್ನು ನೀವು ಗೀಯಲ್ಲಿ ಆಯಿಲ್ ಮಸಾಜ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ತ್ ಹೆಲ್ತಿಗೆ ತುಂಬ ಬೆನಿಫಿಟ್ ಅದು. ನೋಡಿ, ಆದಷ್ಟು ತುಪ್ಪದಲ್ಲೇ ಮಾಡಿ, ಇಲ್ಲ ಅಂತಂದರೆ ಈ ಥರ ಮಸಾಜ್ ಆಯಿಲ್ ಆಗಲಿ, ಇಲ್ಲಾಂದರೆ ಅದು ಇಲ್ಲ ಅಂತಂದರೆ ನೀವು ಕೊಬ್ಬರಿ ಎಣ್ಣೆಲೂ ಬೇಕಾದ್ರೆ ಮಸಾಜ್ ಮಾಡ್ಬೋದು ಪಾಪುಗಳಿಗೆ. ಈಗ ಅವಳಿಗೆ ಮಸಾಜ್ ಮಾಡಿದ್ವಿ ನಾವು, ಆಗಲೇ ನೋಡಿ ಕಿರಿಕಿರಿ ಅನ್ನಿಸ್ತಿದೆ ಅವಳಿಗೆ ಆಯಿಲ್ ಮಸಾಜ್ ಮಾಡೋದ್ರಿಂದ. ಈಗ ನಾನು ಹಾಫ್ ಆನ್ ಅವರ್ ಹಿಂಗೆ ಬಿಟ್ಬಿಡ್ತೀನಿ. ಹಾಫ್ ಆನ್ ಅವರ್ ಆದಮೇಲೆ ಅವಳಿಗೆ ಸ್ನಾನ ಮಾಡಿಸ್ತೀನಿ ನಾನು. ಹೂನೇ ಬಂಗಾರ, ಹೂನಮ್ಮ, ಹೂನಮ್ಮ, ಹೂನಮ್ಮ.
ನೋಡ್ತಾ ಇರ್ಬೋದು, ಅವಳು ಆಯಿಲ್ ಮಸಾಜ್ ಆದಮೇಲೆ ಎಷ್ಟು ಆರಾಮಾಗಿ ಫ್ರೀಯಾಗಿ ಫೀಲ್ ಮಾಡ್ತಿದ್ದಾಳೆ ಬಾಡಿಯೆಲ್ಲ.
ಎಲ್ಲಿ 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 ಮೂ.
ನೀವು ಪಾಪುಗಳಿಗೆ ಎಣ್ಣೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಫೀಡ್ ಮಾಡಿ ಆಯಿಲ್ ಮಸಾಜ್ ಮಾಡಿದ್ಮೇಲೆ ಅರ್ಧ ಗಂಟೆ ಬಿಟ್ಟು ಎಣ್ಣೆ ಸ್ನಾನ ಮಾಡಿಸ್ಬೇಕು. ಪಾಪುಗೆ ಆಯಿಲ್ ಮಸಾಜ್ ಮಾಡಿ ಹಾಫ್ ಆನ್ ಅವರ್ ಆಗಿದೆ. ಸೊ ಇವಾಗ ನಾನು ಅವಳನ್ನ ಸ್ನಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಆ ವಿಡಿಯೋನ ಅಲ್ಲಿ ಇವಾಗ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ನಾನು.
ಹೋಗಿದೆ. ಇಲ್ಲಿ ಪಾಪುಗೆ ನಾವು ಒಂದು ಫುಲ್ ಬಕೆಟಷ್ಟು, ಈ ದೊಡ್ಡ ಬಕೆಟಷ್ಟು ನೀರನ್ನ ಬಿಸಿ ಮಾಡಿ ತೊಗೊಂಡಿರ್ತೀವಿ. ಮತ್ತು ಶ್ಯಾಂಪು ಮತ್ತು ಸೋಪು. ಕರೆಂಟ್ ಬೇರೆ ಈಗಲೇ ಹೋಗೈತೆ, ತೊ ಎತ್ಕೊಳ್ಳೋಣ.
ಮತ್ತೆ ಬಂಗಾರಿಗೆ ಸ್ನಾನ ಮಾಡಿಸ್ತಿದ್ದೀವಿ ನಾವು. ಪುಟ್ಟ ಬಂಗಾರಿಗೆ, ಮಾಮೂಲು ಬಂಗಾರಿಗೆ ಹಾಗೆ ಎಣ್ಣೆ ಹಚ್ಚಿರಿ, ಜಿಗಿ ಹಾಕಿರಿ, ಜಿಗಿ ಹಾಕಿರಿ, ಬಂಗಾರಿಗೆ ಸ್ನಾನ ಮಾಡ್ಸಿರಿ, ಅಮ್ಮೋಲುಗೆ ಬಂಗಾರಿಗೆ.
ಆ ಕಡೆಯಿಂದ ವೀಡಿಯೋ ಮಾಡೋಕಲ್ಲ, ಬೆಳಕು ಬರುತ್ತೆ.
ನೀವು ಆದಷ್ಟು ಪಾಪುಗೆ ಬಿಸಿ ನೀರನ್ನೇ ತಗೊಳ್ರಿ. ಅಂದರೆ ಸ್ವಲ್ಪ ತುಂಬ ಬೆಚ್ಚಗಿರಬಾರ್ದು, ತುಂಬ ಬಿಸಿನೂ ಇರಬಾರ್ದು. ಸ್ವಲ್ಪ ಜಾಸ್ತಿ ಬಿಸಿ ಇದ್ದರೆ ಸಾಕು. ಏಕೆಂದರೆ ಪಾಪುಗಳಿಗೆ ಮೈಕೈ ನೋವು ಇರುತ್ತೆ, ಅವರು ಮಲ್ಕೊಂಡಿದ್ದ ಕಡೆ ಮಲ್ಕೊಂಡಿರ್ತಾರಲ್ಲ, ಅದಕ್ಕೇನೆ ತುಂಬ ಮೈಕೈ ನೋವು ಇರೋದ್ರಿಂದ ಅವ್ರಿಗೆ ಬೆನ್ನಿಗೆ ಮತ್ತು ಈ ಕಡೆ ಭುಜಕ್ಕೆ ಕ್ಲೀನಾಗಿ ಬಿಸಿ ನೀರು ಬೀಳೋದ್ರಿಂದ ಅವ್ರಿಗೆ ಮೈಕೈ ನೋವು ತುಂಬಾ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸ್ತಾರೆ. ಮತ್ತು ನಾವು ಪಾಪುಗೆ ಬೆಳಗ್ಗೆ ಹತ್ತುವರೆಗೆ ಅಂದರೆ ಸ್ನಾನ ಮಾಡಿಸ್ಬಿಡ್ತೀವಿ. ಸ್ನಾನ ಮಾಡಿಸಿ ಅವಳಿಗೆ ರಾಗಿ ಸರಿ ತಿನ್ನಿಸಿ ಮಲಗಿಸ್ಬಿಟ್ರೆ ಅವಳು ಒಂದು ಮೋರ್ ದ್ಯಾನ್ ಒಂದು ತ್ರೀ ಅವರ್ಸ್ ಅಷ್ಟು ಮಲ್ಕೊಂಡಿರ್ತಾಳೆ. ಅದಕ್ಕೆ ನಾವು ಕ್ಲೀನಾಗಿ ಎಣ್ಣೆ ಮಸಾಜ್ ಮಾಡಿ ಸ್ನಾನ ಮಾಡಿಸೋದು.
ಫಸ್ಟ್ ಶಾಂಪು ಹಾಕ್ಬೇಕು ತಾನೆ?
ಐ ಕಡಲೆ ಹಿಟ್ನಾಗೆ ಹೋಗ್ಬೇಕದು.
ಕಡಲೆ ಹಿಟ್ಟು ಏನಕ್ಕೆ ಹಾಕ್ತೀಯಾ?
ಜಿಡ್ಡು ಹೋಗ್ಬೇಕೆ, ಮೈಯೆಲ್ಲ ಜಿಡ್ಡು.
ಮತ್ತು ಪಾಪು ಬೆಳಗಾಗ್ತಾಳೆ ಅದರಿಂದ.
ತುಂಬ ಬೆಳಗಾಗ್ತಾಳೆ, ಚೆನ್ನಾಗಿರ್ತೈತೆ. ಕಡಲೆ ಹಿಟ್ಟು ಹಾಕಿ ಹಾಕಿದಾಗಿಂದ ತಂಪು ಮಕ್ಕಳಿಗೆಲ್ಲ ತಂಪಾಗಿ white ಬರ್ತಾರೆ ಚೆನ್ನಾಗಿ, ಕೊಳೆ ಎಲ್ಲ ಹೋಗಿ ಮಕ್ಕಳು ಆರೋಗ್ಯವಾಗಿರ್ತಾರೆ ಕಡಲೆ ಹಿಟ್ಟಿಂದ.
ಇದು ನಾವು ಕಡಲೆ ಹಿಟ್ಟು ಅಂಗಡಿಯಿಂದ ತರಲ್ಲ, ಮತ್ತು ಸ್ವಂತ ಕಡಲೆಬೇಳೆನ ತಂದು ಮನೇಲಿ ಮಿಕ್ಸಿಗೆ ಹಾಕಿ ಜರಡಿ ಹಿಡಿದು ಕಡಲೆ ಹಿಟ್ಟನ್ನ ಬಳಸ್ತೀವಿ ನಾವು ಅವಳಿಗೆ.
ಮನೆ ಮನೆಯಲ್ಲಿ ರೆಡಿ ಮಾಡ್ತೀವಿ.
ಹ್ಞೂ ಈಗ ಸೋಪ್
ಸೋಪು
ಒನ್ ಟೈಮ್ ಅಷ್ಟೇ ಕಡಲೆ ಹಿಟ್ಟು ಹಾಕೋದು, ಮತ್ತು ಸೆಕೆಂಡ್ ಟೈಮು ಸೋಪ್ ಹಾಕ್ತೀವಿ ಮೈಗೆ.
ಸಾಕು. ಹ್ಞೂ
ಮತ್ತು ತಲೆಗೂ ಅಷ್ಟೇ, ತಲೆಗೂ ಕಡಲೆ ಹಿಟ್ಟು ಹಾಕ್ತೀಯಮ್ಮ?
ಹ್ಞೂ
ತಲೆಗೂ ಒನ್ ಟೈಮ್ ಕಡಲೆ ಹಿಟ್ಟು, ಒನ್ ಟೈಮ್ ಶಾಂಪು.
ಹ್ಞೂ
ಶಾಂಪು ಹಾಕ್ದಲ್ಲೇ ಇದ್ರೂ ನಡೆಯುತ್ತೆ, ಬಟ್ ಎಣ್ಣೆ ಹಚ್ಚಿದ್ದೀನಲ್ವ ಇವತ್ತು, ಅದಕ್ಕೇನೆ ಶಾಂಪು ಹಾಕೋದು.
ಕಡಲೆ ಕಡಲೆ
ಕಡಲೆ ಹಿಟ್ಟು ಹಾಕೋದು ಅಷ್ಟಾಗಿ ಎಣ್ಣೆದು ಜಿಡ್ಡು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದ್ಸಲ ಕಡಲೆ ಹಿಟ್ಟು ಒಂದ್ಸಲ ಶಾಂಪು ಹಾಕಿ ವಾಶ್ ಮಾಡಬೇಕು.
ಪಾಪು ಹುಟ್ಟಿದಾಗಿಂದ ಐದು ತಿಂಗಳು ತನಕ ನಾವು ಸ್ನಾನ ಮಾಡಿಸಿರ್ಲಿಲ್ಲ. ಸ್ನಾನ ಮಾಡ್ಸೋಕ್ಕಂತಲೇ ಒಬ್ಬರು ಬರ್ತಿದ್ರು, ಸೊ ಅವ್ರು ಮಾಡಿಸ್ತಿದ್ರು. ಯಾಕೆಂದರೆ ಅವಳಿಗಿನ್ನೂ ಕುತ್ತಿಗೆ ನಿಂತಿರ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು ನಾವು ಪಾಪುಗೆ ಸ್ನಾನ ಮಾಡಿಸ್ತಿರ್ಲಿಲ್ಲ, ಭಯ ಅಂತ ಹೇಳಿಬಿಟ್ಟು. ಇವಾಗ ಇವಾಗ ನಾವೇ ಮಾಡಿಸ್ತೀವಿ.
ತಲೆ ಸ್ನಾನ ಮಾಡಿಸ್ಬೇಕಾದ್ರೆ ಈ ಥರ ತಲೆನ ಮುಂದೆ ಪಾಪು ತಲೆನ ಮುಂದೆ ಮಾಡಿ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಳೋದ್ರಿಂದ ಪಾಪು ನೀರು ಕುಡಿಯೋದಿಲ್ಲ. ಅದಕ್ಕೆ ಮತ್ತು ಪಾಪುಗೆ ಏನಾದ್ರು ನೀರು ಕುಡೀತು ಅಂತಂದರೆ ಶೀತ ಆಗುತ್ತೆ, ಮತ್ತು ಕೆಮ್ಮು ನೆಗಡಿ ಎಲ್ಲ ಆಗುತ್ತೆ ಅಂತಲೇ ಈ ಥರ ಸ್ನಾನ ಮಾಡಿಸ್ತಾರೆ.
ಪಾಪುಗೆ ಇವಾಗ ನಾವು ಸ್ನಾನ ಮಾಡಿಸಿದ್ದು ಕಂಪ್ಲೀಟ್ ಆಯಿತು. ಕೊನೆಯಲ್ಲಿ ಪಾಪುಗೆ ಒಂದು ಚೊಂಬಲ್ಲಿ ಅರ್ಧ ಆಗೋಷ್ಟು ನೀರನ್ನ ತೊಗೊಂಡು ಈ ಕ ಈ ಥರ ತಲೆಯಲ್ಲಿ ನಿವುಳಿಸ್ಬಿಟ್ಟು ಚೊಂಬನ್ನ ಗೊಬ್ಬರ ಹಾಕಬೇಕು. ಅಲ್ಲಿಗೆ ಸ್ನಾನ ಮುಗೀತು ಅಂತ ಅರ್ಥ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ tata, bye, thanks for watching.